ನಾವು ಏಳು ಜನ ಬಿಜಾಪುರ I B ಒಳಗೆ ಟಕ್ಕೆ ಕ್ರಾಸ್ ತೆಕ್ I B ಒಳಗೆ ನಾವು ಅವಾಗೂ ಅಬ್ಜೆಕ್ಷನ್ ಮಾಡಿದೀವಿ ರೀ. ಇಲ್ಲಿ ಸಾಹೇಬ್ರ, ನಾವು ಅವ್ರಿಗೆ ಓಟ್ ಹಾಕಲ್ಲ, ನಾವು ಓಟೇ ಮತನ ಚಲಾಯಿಸಲ್ಲ, ನಾವು ನಮ್ಮ ಪಾಡಿಗೆ ನಾವು ಮನೆಗೆ ಹೋಗ್ಬಿಡ್ತೀವಿ ಅಂದ್ವಿ. ಮಾನ್ಯ ಸಚಿವರು ಅಂದರು, ಇಲ್ಲಪ್ಪ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೈ ಎತ್ತಿರ ಅಂದಾಗ ಸಚಿವ್ರ ಮಾತಿಗೆ ಬೆಲೆ ಕೊಟ್ಟು, ನಮ್ಮ ಊರನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೆ ಬೆಲೆ ಕೊಟ್ಟು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಿಗೆ ಬೆಲೆ ಕೊಟ್ಟು, ಜಿಲ್ಲಾ ಉಪಾಧ್ಯಕ್ಷ ಶಿವನಗೌಡ್ರಿಗೆ ಬೆಲೆ ಕೊಟ್ಟು, ಶೇಖನಗೌಡ್ರು ಇಸುನ್ ಕಕ್ಕರ್ ಅಂತೂ ಇದ್ರಾಗ ಇನ್ವಾಲ್ವ್ ಆಗಿಲ್ಲ ಅವ್ರು ಅಧ್ಯಕ್ಷ ಒಳಗೆ, ಉಳ್ದೋರು ಎಲ್ಲರಿಗೂ ಬೆಲೆ ಕೊಟ್ಟು ನಾವು ಅವ್ರಿಗೆ. ಆದ್ರೆ ಒಂದು ಹೇಳ್ಬಿಡ್ತೇನೆ ರೀ, ಅಲ್ಲಿ ಮೈತ್ರಿ ಡಾಕ್ಟರ್ ಮೂರು ತಿಂಗಳ ಅಧ್ಯಕ್ಷ ಆಗೋದು ಸಭೆ ಒಳಗೆ ತೀರ್ಮಾನ ಆಗಿತ್ತು ರೀ. ಸಚಿವರ ಸಮ್ಮುಖದಲ್ಲಿ ಮೂರೇ ತಿಂಗಳ ಅಧ್ಯಕ್ಷ ಆಗಿತ್ತು. ಆಮೇಲೆ ಹೋಗಿ ನಾವೆಲ್ಲ ಯಥಾಸ್ಥಿತಿ ಕೈ ಎತ್ತಿ ಅವ್ರನ್ನ ಅಧ್ಯಕ್ಷ ಮಾಡಿದ್ವಿ ರೀ. ಮುಂದೆ ಮೂರು ತಿಂಗಳ ಅವಧಿ ಮುಗಿಯನ ನಾವು ಮಾನ್ಯ ಸಚಿವರ ಗಮನಕ್ಕೆ ತಂದೀವಿ ರೀ. ಇಲ್ರಿ ಹಿಂಗಾಗೈತಿ, ಮತ್ತು ಮೂರು ತಿಂಗಳ ಅವ್ರ ಅವಧಿ ಮುಗೀತು, ಇನ್ಮ್ಯಾಗ ಏನೈತಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಬೇರೆದವ್ರಿಗೆ ಅವಕಾಶ ಕೊಡ್ರಿ ಅಂತ ಹೇಳಿದ್ವಿ ನಾವು. ಅಷ್ಟು ಹೇಳೋಟ್ಗೆನ ಮೈತ್ರಿಯವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರಿ. ಯಾರ ಮ್ಯಾಗ? ಮಾನ್ಯ ಸಚಿವ್ರ ಮ್ಯಾಗ ರೀ, ಶ್ರವಣ್ ಪಾಟೀಲ್ ಸಾಹೇಬ್ರ ಮ್ಯಾಗ. ಏನು ಆರೋಪ ಮಾಡಿದ್ರಂದ್ರೆ ಅದು ನಿಮಗೆಲ್ಲ ಗಮನಕ್ಕೆ ಐತೆ, ತಮ್ಮ ಕೆಲವೊಂದು ಪೇಪರ್ದಾಗೂ ಬಂದೈತೆ ರೀ. ಹೂವು ಸುದ್ದಿ ಎಬ್ಸಿದ್ರು, ಎಬ್ಬಿಸಿ ರಾಜೀನಾಮೆ ವಾಪಸ್ ಪಡೆದ್ರಿ. ಅದು ರಾಜೀನಾಮೆ ವಾಪಸ್ ಪಡೆದು ಮುಂದಿನ ಅವ್ರ ಪ್ಲ್ಯಾನ್ ಏನಾಯ್ತು ಅಂತೇಳಿ ತಮ್ಮ ಎಲ್ಲರ ಗಮನಕ್ಕೂ ಐತ್ರಿ. ಜೆ ಡಿ ಎಸ್ ಸೇರ್ಕೊಂಡ್ರು. ಬಟ್ ಒಂದು ಸ್ಪಷ್ಟವಾಗಿ ಹೇಳ್ತೇನೆ ರೀ, ಮೈತ್ರಿ ಡಾಕ್ಟ್ರ್ ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ತಮ್ಮ ಅಧ್ಯಕ್ಷ ಆಸೆಗೆ. ಅದು ದಾಹ ಇನ್ನೂ ತೀರಿದಿಲ್ಲ ರೀ ಅವ್ರಿಗೆ. ಅವರಿಗೆ ಏನೋ ಹೇಳ್ತಾರೆ ಅವರು ಅಭಿವೃದ್ಧಿ ಅಭಿವೃದ್ಧಿ. ನಾನು ಒಂದು ಈಗ ಮೇನ್ ಪಾಯಿಂಟಿಗೆ ಬಂದುಬಿಡ್ತೇನೆ ರೀ. ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ಅಧ್ಯಕ್ಷ ಮುಂದುವರಿಯಾಕ ಅಧ್ಯಕ್ಷ ಆಶಯಕ್ಕೆ, ಅವ್ರ ಅಭಿವೃದ್ಧಿ ಪರ ಇಲ್ಲ, ಓನ್ಲಿ ಅಧಿಕಾರ ಪರ ರೀ ಅವ್ರಿಗಷ್ಟೇ. ಇನ್ನು ಕೆಲವೊಂದು ನಿಮ್ಗೆ ಹೇಳ್ಬಿಡ್ತೇನೆ ರೀ ನಾನು. ಅವರು ಪ್ರೆಸ್ ಮೀಟ್ ಮಾಡಿದ್ರು ಬಿಜಾಪುರದಾಗ. ಏನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲ ಒಂಬತ್ತು ಜನ ಸದಸ್ಯರು ವಿರೋಧಿಗಳಂದ್ರಿ. ಆ್ಯಕ್ಚುಲಿ ಇವತ್ತು ಮೈತ್ರಿ ಡಾಕ್ಟರ್ ಅಧ್ಯಕ್ಷ ಕುರ್ಚಿ ಮ್ಯಾಗ ಕುಂದಿರ್ಬೇಕಾದ್ರೆ ಇದೇ ಒಂಬತ್ತು ಜನರ ಸದಸ್ಯರು ಬಲ ಬೇಕಾಗಿತ್ತು ರೀ ಅವ್ರಿಗೆ, ಇನ್ನು ಯಾರ್ದು ಬೇಕಾಗಿದ್ದಿಲ್ಲ. ಆದ್ರೆ ನಮ್ಮ ವಿರೋಧಿಗಳು ಅಂತಾರೆ ಅಲ್ರಿ. ಎರಡನೇದು ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಂಗಾಮಿ ಅಧ್ಯಕ್ಷರು, ಅದ್ರಾಗ ವಿಡಿಯೋ ಫೋಟೋಸ್ ಒಳಗೆ ಕ್ಲಿಯರ್ ಕಾಣ್ತೈತ್ರಿ. ನಾವು ಮೈತ್ರಿ ಡಾಕ್ಟ್ರ ವಿರುದ್ಧವಾಗಿ ನಾವು ಒಂಬತ್ತು ಜನ ಕೈ ಎತ್ತೀವಿ, ಅವ್ರ ಪರವಾಗಿ ನಾಲ್ಕು ಜನ ಎತ್ತಾರ. ಅವ್ರೇನೋ ಡಿ ಸಿ ಅವ್ರಿಗೆ ಹೋಗ್ಯಾರ, ಮನವಿ ಮಾಡ್ಕೊಳ್ಳಿ ಮಾಡ್ರಿ. ಇನ್ನು ಎರಡನೇದಾಗಿ ಮೈತ್ರಿ ಡಾಕ್ಟ್ರ್ ಮೂರು ತಿಂಗಳ ಅವಧಿ ಒಳಗೆ ನಮ್ಮ ಮನಗೂಳಿ ಒಳಗೆ ಅಭಿವೃದ್ಧಿ ಮಾಡಿ ತೋರ್ಸೇನ್ರಿ ಅಂತ ಹೇಳ್ತಾರೆ. ನಾನು ಒಂದು ಓಪನ್ ಆಗಿ.
ನಾವು ಫಸ್ಟ್ಗೆ ಕೇಳಿದ್ರು, ಅವಿಶ್ವಾಸ ನಿರ್ಣಯ ಪರ ಯಾರ್ಯಾರು ಇದ್ರೆ ಕೈ ಎತ್ತಿ ಅಂದ್ರೆ ನಾವು ಒಂಬತ್ತು ಮಂದಿ ಕೈ ಎತ್ಬಿಟ್ಟಿವಿ ನಾವು ಟಕ್ ಅಂತ ಹೇಳ್ಬಿಟ್ಟು. ಹೆಸರು ಬರ್ಕೋತೀವಿ ಅಂತಂದ್ರೆ ಅವ್ರು ಬರ್ಕೊಳ್ರಿ ಅಂತ ಹೇಳಿ ನಾವು ಕೈ ಇಳಿಸಿ ಕೂತ್ಕೊಂಡು ಅವರೆಲ್ಲ ಹೆಸರು ಬರ್ಕೊಂಡ್ರು. ಅದಾದ ಮೇಲೆ ಅವಿಶ್ವಾಸದ ವಿರುದ್ಧ ಯಾರಿದ್ದೀರಿ ಅಂತ ಕೇಳಿದ್ರು. ಒಂದ್ ಸಲ ಕೇಳಿದ್ರು, ಎರಡು ಸಲ ಕೇಳಿದ್ರು, ಕೈನೇ ಎತ್ತಕ್ತಾ ಇರಲಿಲ್ಲ. ಅದೇ ಮಾಜಿ ಅಧ್ಯಕ್ಷ ಎದ್ದು ನಿಂತು ಹೇಳ್ತಾನೆ, ಕೇಳ್ತಾನೆ, ನಾ ಯಾರ ಪರ ಕೈ ಎತ್ತಬೇಕು ಅಂತಾರೆ ಅವರೇ. ಅವ್ರ ಜೊತೆ ಬಂದವರೇ ಕೈ ಎತ್ತಾಕ್ತಾ ಇರಲಿಲ್ಲ. ನಾವೇನ್ರಿ ಮಾಡೋಣ ಅದಕ್ಕೆ? ನಮ್ಮ ಮೇಲೆ ಗುಬ್ಬೆ ಕುಡಿಸಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ?
ನಾವೇನಾದ್ರೂ ಅವ್ರ ಕೈ ಎತ್ತಬೇಡ ಅಂತ ಹೇಳಿದೀವ? ಆದರೂ ಅವರಲ್ಲಿನ ಒಬ್ಬ ಮೆಂಬರ್ ಪ್ರಚೋದನಕಾರಿ ಹೇಳಿಕೆ ಕೊಟ್ಟ, ಕೈ ಎತ್ರಿ ಕೈ ಎತ್ರಿ ಕೈ ಎತ್ರಿ ಅಂತ ಹೇಳಿ, ಅದು ಕೂಡ ಕಾನೂನು ಪ್ರಕಾರ ಅಪರಾಧ. ಪ್ರಚೋದನಕಾರಿ ಹೇಳಿಕೆ ಕೊಡಬಾರ್ದು. ಅದನ್ನು ನಾವು ಹೇಳಿದೀವಿ ಅಂದ್ರೆ ಅವ್ರ ಸದಸ್ಯತ್ವ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ನಮ್ಮೂರವ್ರವರು ನಮ್ಮ ಜನ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ಅದನ್ನು ನಾವು ಈ ಸತಿ ಅವ್ರು ಏನಾದ್ರು ಮುಂದುವರೆದ್ರೆ ಅದನ್ನೇ ನಮ್ಮ ವಿಡಿಯೋ ಫೋಟೇಜ್ ಇದೆ, ನಾವು ಡಿ ಸಿ ಅವ್ರು ಕೊಡ್ತೀವಿ. ಪ್ರಚೋದನಾಕಾರಿ ಹೇಳಿಕೆ ಕೊಡ್ತವ್ರೆ, ಅವ್ರು ಏನೇನು ಮಾಡವ್ರೆ, ಪಂಚಾಯತಿಯಲ್ಲಿ ಏನು ಹಗರಣಗಳಿದಾವೆ, ಅವ್ರು ಏನೇನು ಮಾಡ್ರೆ ಒಟ್ಟು ನಾವು ಡಿ ಸಿ ಅಲ್ಲಿ ತೊಗೊಂಡೋಗಿ ಅತಿ ಶೀಘ್ರದಲ್ಲೇ ಚಾಪ್ಟರ್ ಟೂ ಅಲ್ಲಿ ನಾವು ಕೊಡ್ತೀವಿ.
ಒಂದು ವಾರ
ಬಟ್ ನಾವು ಇಷ್ಟೇ ಹೇಳೋದು, ನಮ್ಮೂರ ಶಾಂತಿ ಊರ, ಬಸವಣ್ಣನ ಊರ, ಬಸವನ ಬಾಗೇವಾಡಿ ಮನಗೂಳಿ ಎರಡೂ ಬೇರೆ ಅಲ್ಲ. ಸೊ ಆ ನಮ್ಮ ನಾವೆಲ್ಲರೂ ಶಾಂತಿಯಿಂದ, ನಮ್ಮೂರ ಹಿರಿಯರ ಪ್ರಮುಖರು ಹೇಳ್ತಾರೆ ಶಾಂತಿಯಿಂದ ಬಾಳೋಣ ಅಂತೇಳಿ, ನಾವು ಶಾಂತಿನಿಂದ ಇದ್ದೀವಿ. ದಯವಿಟ್ಟು ನಾವು ಶಾಂತಿಯಿಂದ ಇರೋಕ್ಕೆ ಅವು ಅನುಕೂಲ ಮಾಡಿಕೊಡ್ಬೇಕಂತ ಅವ್ರಿಗೆ ನಾ ಈ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ಊರಿನ ಜನನೂ ತಪ್ಪಾಗಿ ತಿಳ್ಕೊಬೇಡ್ರಿ, ನಾವೇನೂ ಮಾಡಿಲ್ಲ. ನಾವು ಹೇಳಿ ಏನೇ ಹೇಳಿದೀವಂದ್ರೆ ಅವ್ರು ನಾಲ್ಕು ಜನ ಎತ್ತಿಲ್ಲ, ಅವ್ರು ಎತ್ತಿಲ್ಲ ಅಂದ್ರೆ ಅದನ್ನ ಕನ್ಸಿಡರ್ ಮಾಡಿ ಟರಾವ್ ಬರೀರಿ ಅಂತ ನಾವು ಹೊರಗಡೆ ಬಂದು ಕೂತವರು ವಾಪಸ್ಸು ನಿಖಿಲ್ ಅಧಿಕಾರಿಗಳು ಏನು ಚೀಫ್ ಆಫೀಸರ್ ಇದ್ದಾರಲ್ಲ ಹಾಗೂ ಪಿ ಎಸ್ ಐ ಒಳಗಡೆ ಕರೆಯೋರ್ಗು ನಾವು ಏನು ಲಾಬಿಯಿಂದ ಪಟ್ಟಣ ಪಂಚಾಯತ್ ಹಿಂದ್ಗಡೆ ಕೂತಿದ್ದೀವಿ, ಆ ಲಾಬಿಯಿಂದ ನಾವು ಒಳಗಡೆನೆ ಹೋಗಿಲ್ಲ. ಆಮೇಲೆ ಕರೆದು ಬಿಟ್ಟು ಟರಾವ್ ಪಾಸ್ ಓದಿ ಹೇಳುವವರೆಗೂ ನಾವು ಒಳಗೆ ಹೋಗಿಲ್ಲ. ಅಲ್ಲಿವರೆಗೂ ಅವರೇ ಎಷ್ಟು ಗಲಾಟೆ ಮಾಡ್ತಾ ಇದ್ರು, ಅವರೇ ಎಷ್ಟು ದಾಂಧಲಿ ಮಾಡ್ತಾರೆ, ಅದು ಫೋಟೋ ವಿಡಿಯೋ ಇದೆ,
ಸಿ ಪಿ ಎಂ ಕೂಡ ಬಂದಿದೆ.
ಎಲ್ಲರೂ ಬಂದಿದ್ರು. ಸೊ ಇದನ್ನ ದಯವಿಟ್ಟು ಒಂದೇ ಕಡೆ ನೀವು ಒಂದೇ ಕಡೆ ನೀವು ದಾಂಧಲಿ ಮಾಡೋರು ಅಂತ ಹೇಳ್ಬಾರ್ದು. ನೀವೇನು ಮಾಡಿದ್ರು ಅಂತ ನೀವು ತಿಳ್ಕೊ, ನಿಮ್ಮ ತಪ್ಪು ನಿಮ್ಗೆ ಅರಿವು ಆಗಿರ್ಲಿಕ್ಕಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ನಿಮ್ಮ ಜನ ನಿಮ್ಮ ಜೊತೆ ಬಂದವರೇ ನಿಮ್ಗೆ ಓಟ್ ಹಾಕ್ಲಿಕ್ಕಂದ್ರೆ ನಾನೇನು ಮಾಡೋಕ್ಕಾಗತ್ತೆ? ನಾವೇನಾದ್ರೂ ಹೇಳಿದ್ವಾ ಹಾಕ್ಬೇಡ್ರಿ ಅವ್ರಿಗೆ ಓಟ್ ಅಂತ? ನಾವೇನು ಹೇಳಿಲ್ಲಲ್ಲ. ಇದನ್ನ ಅವ್ರು ಗಮನದಲ್ಲಿ ಇಟ್ಕೋಬೇಕು. ಗಮನದಲ್ಲಿ ಇಟ್ಕೊಂಡು ನಮಗೆ ಜಗಳ ಮಾಡೋರೆ, ಗಲಾಟೆ ಮಾಡೋರೆ, ಆಟ ಬಂದವ್ರಂದ್ರೆ ದಯವಿಟ್ಟು ನಿಮಗೆ ಬೇಕಾದ್ರೆ ಎಲ್ಲ ಫೋಟೋಸ್ಗಳನ್ನು ಕೊಡ್ತೀವಿ. ಅವ್ರು ಎದ್ದು ನಿಂತ ಕೇಸಿಂದ ನಮ್ಮ ಸಭೆ ಅಧ್ಯಕ್ಷರಿಗೆ ಏನೇನೋ ಮಾತಾಡಕ್ಕೆ ಹೋದಾಗ ನಾನು ಎದ್ದು ನಿಂತು, ಪ್ರದೀಪ್ ಎದ್ದು ನಿಂತು ಹೇಳಿದ್ದು ನಿಜ, ಸಭೆ ಅಧ್ಯಕ್ಷರು ಸರಿಯಾಗಿ ಮಾತಾಡ್ರಿ ಅಂತ ಹೇಳಿದ್ದು ನಿಜ, ನಾವು ಮಾತಾಡಿದ್ದು ನಿಜ.
ಹ್ಮ್ ಬೈದೇವ್ರಿ.
ಹದಿಮೂರು ನಂಬರ್ ವಾರ್ಡ್ನ್ಯಾಗ ಹನುಮಂತ ದೇವ್ರ ದೇವಸ್ಥಾನ ಹತ್ರ ಫಿಲ್ಟ್ರ್ ನೀರು ಮಾನ್ಯ ಶಿವಾನ್ ಪಾಟೀಲ್ ಸಾಹೇಬ್ರೆ ಉದ್ಘಾಟನೆ ಮಾಡ್ಯಾರ. ಉದ್ಘಾಟನೆ ಮಾಡಿದ ಒಂದು ತಿಂಗಳ ನಂತರ ಅವು ಒಟ್ಟು ಸಾಮಾನ್ಯ ಇಲ್ಲ, ಅದ್ರೊಳಗೆ ಫಿಲ್ಟ್ರು ಚಾಲು ಇಲ್ಲ. ಫಿಲ್ಟ್ರ್ ಇನ್ನೂವರೆಗೆ ಅದು ಸ್ಟಾರ್ಟ್ ಇಲ್ಲ ರೀ. ಎಲ್ಲ ಸಾಮಾನ್ಯ ಇಲ್ಲ, ಅದ್ರೊಳಗೆ ಒಂದು ಡಬ್ಬಿ ಐತಿ ಬರೀ.
ಸಾಮಾನ್ಯ ಕಳುವು ಅದಾವೇನ್ರಿ?
ಅದೇ ಏನು ಹಿಂದಿನವ್ರು ಅಧ್ಯಕ್ಷರು ಮತ್ತು ಚೀಫ್ ಆಫೀಸರು ಏನು ಕಳುವು ಮಾಡ್ಯಾರೋ, ಏನು ಯಾರಿಗೆ ಕೊಟ್ಟಾರೋ ಯಾರಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಸಂಬಂಧಪಟ್ಟ ಮೆಂಬರ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್ ಏನಿಲ್ರಿ ನೆಕ್ಸ್ಟ್ ಮೀಟಿಂಗ್
ಅವ್ರು ಸುಳ್ಳು ಹೇಳ್ಯಾರಂತ ನಾವು ನಿಜ ಹೇಳಕ್ ಬಂದೀವಿ ಅಷ್ಟೇ.
ಮಂಜಾನ ಒಂದ್ರಿ ಸತ್ಯ ಹೇಳಕ್ ಬಂದೀವಿ.
ನಾವು ಯಾರಂತ ಕೇಳ್ಬೇಕು, ಎಲ್ಲಾರಂತ ಕೇಳೇವ್ರಿ.
ಈ ಈ ಸತ್ಯಕ್ಕೋಸ್ಕರ ನಾವು ಫೈಟ್ ಮಾಡೇವ್ರಿ ಅಣ್ಣ. ನೀವು ಯಾಕೆ ಹೇಳಿಲ್ಲ ಅಂತ ನಿಮ್ಮ ಕ್ವಶನ್ ಐತಲ್ರಿ.
ಅವ್ರು ಪ್ರೆಸ್ ಮೀಡಿಯಾಕ್ಕೆ ಬಂದಾರಂತ ನಾವು ಪ್ರೆಸ್ ಮೀಡಿಯಾಕ್ಕೆ ಇವತ್ತು ಬಂದೀವಿ. ಅವ್ರು ಏನ್ ಮಾಡ್ಯಾರ, ಯಾರಿಗೆ ತಲುಪ ಎಲ್ಲರಿಗೂ ತಲುಪಿಸಿ ನಾವು.
ಇಲ್ಲ, ಇದು ಸತ್ಯ. ನೀವು ಅಂದ್ರಲ್ರಿ ಮುಂಜಾನೆ ಕರೆಕ್ಟ್ ಐತ್ರಿ, ಅವಾಗ ಯಾಕೆ ನೀವು ಪ್ರಶ್ನೆ ಮಾಡಲ್ಲ ಅಂತೀರಿ? ಅವಾಗ ನಾವು ಪ್ರಶ್ನೆ ಶೇಕಡ ಪ್ರತಿಷ್ಠಿತ ಅರವತ್ತು ಜನ ವಾಸವಾಗಿದ್ದರೆ ಮಾತ್ರ ಅಲ್ಲಿ ಬಳಕೆ ಮಾಡ್ಕೋಬೇಕ್ರಿ ಆ್ಯಸ್ ಎ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಈಗ ನಮ್ಮ ಹದಿನೈದು ಹದಿನಾರನೇ ವಾರ್ಡಿನ ಮೆಂಬರ್ ಅದಾರಲ್ರಿ ತೇಜಸ್ವಿನಿ ರಜಪೂತ್ ಅವ್ರ ಅಕ್ಕಾರ. ಈಗ ಅಣ್ಣ ಹೇಳ್ದಲ್ರಿ ಇವೇ ಬಲ್ಬ್ಗಳು ರೀ ಹಂಡ್ರೆಡ್ ವ್ಯಾಟಿನು, ಅವರಿಗೆ ಅರವತ್ತ ನಾಲ್ಕು ಸಾವಿರ ದುಡ್ಡು ಇಟ್ಟಾರೆ ಇಲ್ಲಿ. ನಾನು ಅದೇ ಕ್ವಶನ್ ಮಾಡಿದ್ದೀನಿ ರೀ, ಅವ್ರ ಅಧ್ಯಕ್ಷರ ಮುಂದೆ ಮಾಡೇವ್ರಿ ನಾವು ಎಲ್ಲರೂ ಕೂಡಿ. ಆ ದುಡ್ಡು ಮೂವತ್ತಾರು ಸಾವಿರ ರೂಪಾಯಿ ಜನರಲ್ ಫಂಡ್ದಾಗ ಹಾಕಿ ಕೊಡ್ತೀವಿ, ಫಿಫ್ಟೀನ್ ಫೈನಾನ್ಸ್ದಾಗ ಹಾಕಿ ಕೊಡ್ತೀವಿ, ಜನರಲ್ ಫಂಡ್ ಹಾಕಿ ಕೊಡ್ತೀವಿ ಅಂತಾರೆ ರೀ. ಬಟ್ ಇದು ಎಸ್ ಸಿ ದುಡ್ಡು, ಇದು ನಮಗೆ ಹೈಯೆಸ್ಟ್ ಮನಗೂಳಿ ಒಳಗೆ ರೀ ಎಸ್ ಸಿ ಜನ ಹೈಯೆಸ್ಟ್ ವಾಸವಾಗಿರ್ತ ಜ ವಾರ್ಡ್ ಇದ್ರೆ ಫಸ್ಟ್ ನಂದು ರೀ, ಎರಡನೇದು ಅವ್ರದ್ದು ರೀ ಹದಿನಾರನೇ ವಾರ್ಡ್ ಪ್ಯೂವರ್ ರೀ, ಪ್ಯೂವರ್ ಎಸ್ ಸಿ ಇರೋಂಥದ್ದು.
ಮೂರು ಹದಿನಾರು.
ಈ ಮಿಕ್ಸ್ ಆಗಿದ್ದ ಎಸ್ ಸಿ ಜನ ಅದಾರ ರೀ, ಕೆಲವೊಂದು ಏನೋ ವಾರ್ಡ್ ನಂಬರ್ ಹದಿಮೂರು ಅದಾರ ರೀ, ವಾರ್ಡ್ ನಂಬರು ಹದಿನಾಲ್ಕು ಅದಾರ ರೀ, ಹದಿನೈದು ಅದಾರ ರೀ.
ಹದಿನಾಲ್ಕು ಹದಿನಾಲ್ಕು ಹದಿನೈದು ಹ್ಞೂ.
ಇಲ್ಲಿ ಪ್ರತಿಷ್ಠಿತ ಮೂವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚು ಇಲ್ರಿ ಜನ ಎಸ್ ಸಿ ಅವರು. ಅಲ್ಲಿ ಒಂದೊಂದು ಲಕ್ಷ ಕೊಡ್ತಾರೆ ರೀ. ನಾವು ಇದು ಕ್ವಶನ್ ಮಾಡಿದಾಗಿಲ್ಲ, ಅದು ಕ್ವಶನ್ ಮಾಡಂತಾರೆ ಏನಂದ್ರೆ ಇವರೇ ಅಧ್ಯಕ್ಷರು, ಇಲ್ಲ ನಾವು fifteen fifteen finance general fund ಹಾಕಿ ಕೊಡ್ತೀವಿ ಅಂತಾರೆ. ಮತ್ತು ಇದು ದುರ್ಬಳಕೆ ಅಲ್ರಿ ಅಣ್ಣ. ಎಸ್ ಸಿ ದುಡ್ಡು ಎಸ್ ಸಿ ದುಡ್ಡಿಗೆ ಹಾಕ್ಬೇಕಾಗಿತ್ತಲ್ರಿ ವಾಡಿಗೆ. ಪ್ರತಿಷ್ಠಿತ ನೂರಷ್ಟಿರೋಂಥ ಜನ ವಾಡಿಗೆ ದುಡ್ಡು ಹಾಕಲ್ರಿ ಅವ್ರು. ಅವ್ರು ನಾವು ಹೇಳಿರಲ್ಲ, ನಾವು ಸೆಕೆಂಡ್ ಚಾಪ್ಟರ್ ಕೊಡ್ತೇವೆ ಕೆಲವೊಂದು ಏನದ.
ಆರು ಹೈಮಾಸ್ಗೆ ಟೆಂಡರ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಬಾಗೇವಾಡಿ ಫೋನ್ ಮಾಡಿದ್ರು.